ಶ್ರೀಶೈಲೇಶದಯಾಪಾತ್ರಂ ಧೀಮತ್ಯಾದಿಗುಣಾರ್ಣವಂ ಯತೀಂದ್ರಪ್ರಣವಂ ವಂದೇ ರಮ್ಯಜಾಮಾತರಂ ಮುನಿಂ. ಲಕ್ಷ್ಮೀನಾಥಸಮಾರಂಭಾಂ ನಾಥಯಾಮುನಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಕ್ಮ ವ್ಯಾಮೋಹಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋऽಸ್ಯ ದಯೈಕಸಿಂಧೋ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಶ್ರೀಮತೇ ರಾಮಾನುಜಾಯ ನಮಃ. ಹರಿ ಓಂ. ನಮ್ಮ ಭಾರತೀಯ ಹಿಂದೂ ಸಂಸ್ಕೃತಿಯ ಸನಾತನ ಧರ್ಮದಲ್ಲಿ ಮನುಕುಲದ ಉದ್ಧಾರಕ್ಕೋಸ್ಕರವಾಗಿ ಆಚಾರ್ಯವರೇಣ್ಯರು ಅನೇಕ ಹಬ್ಬ ಹರಿದಿನಗಳ ಆಚರಣೆಯನ್ನು ಆಚರಿಸುತ್ತಾ, ಅದರಿಂದ ಅನೇಕ ಫಲಗಳನ್ನು ಪಡೆಯುತ್ತಾ, ಮನಸ್ಸಿಗೆ ಶಾಂತಿಯನ್ನು ಪಡೆಯುತ್ತಾ ಇಂದಿಗೂ ಕೂಡ ಇದುವರೆಗೂ ಕೂಡ ಬಂದಿದ್ದಾರೆ. ಅದರಲ್ಲಿ ಅಗ್ರವರೇಣ್ಯರು ಜಗತ್ತಿಗೆ ಗುರು. ನಾವೆಲ್ಲ ಎಲ್ಲರೂ ಕೂಡ ಗುರುವನ್ನು ಸ್ಮರಿಸುವುದು ಪ್ರಮುಖವಾದಂತಹ ಘಟ್ಟ. ಗುರುವಿಗೆ ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ ಎಂಬುದಾಗಿ ನಾವೆಲ್ಲ ಕೇಳಿದ್ದೇವೆ. ಗುರುಗಳ ಪ್ರೀತಿಗೆ ಪಾತ್ರರಾದರೆ, ಗುರು ಅನುಗ್ರಹಿಸಿದರೆ ಸಕಲವನ್ನು ಕೂಡ ಅನುಗ್ರಹಿಸ್ತಾನೆ. ಅವನ ಆಶೀರ್ವಾದ ಬಂದಿದ್ದರೆ ಸಾಕು, ನಾವೆಲ್ಲರೂ ಕೂಡ ಉದ್ಧಾರ ಆಗ್ಬಿಡ್ತೇವೆ. ಹಾಗೆ ಜಗತ್ತಿನ ಗುರು ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಇಂದಿಗೂ ಕೂಡ ಭಾರತೀಯ ಎಲ್ಲ ನ್ಯಾಯಕ್ಷೇತ್ರಗಳಲ್ಲೂ ಕೂಡ, ನ್ಯಾಯಾಂಗ ಕ್ಷೇತ್ರಗಳಲ್ಲೂ ಕೂಡ ಕೃಷ್ಣನ ಸಂದೇಶವನ್ನು, ಭಗವದ್ಗೀತೆಯನ್ನು ಸ್ಪರ್ಶ ಮಾಡಿ ಸತ್ಯ ಹೇಳುವುದು ನಮಗೆಲ್ಲವೂ ಕೂಡ ಗೊತ್ತಿರತಕ್ಕಂಥ ವಿಷಯ. ಅವನು ಜಗತ್ತಿಗೆ ಗುರು. ಕೃಷ್ಣ ಸಂದೇಶ, ಕೃಷ್ಣ ಸಂದೇಶ ಮನುಕುಲದ ಉದ್ಧಾರದ ಸಂದೇಶ. ಹಾಗೆ ಕೃಷ್ಣನ ಸಂದೇಶವನ್ನು ಯಾರೆಲ್ಲ ಪ್ರಚಾರ ಮಾಡುತ್ತಾ ಸಾಮಾನ್ಯ ಜನರಿಗೆ ತಿಳಿಸುತ್ತಾ ಬಂದಿದ್ದಾರೆ, ಅವರೆಲ್ಲರೂ ಕೂಡ ಜಗದ್ಗುರುಗಳು. ಮೊದಲನೇದಾಗಿ ಆದಿಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ಹಾಗೂ ಬಸವಣ್ಣನವರು ಎಲ್ಲರೂ ಕೂಡ ಕೃಷ್ಣನ ಸಂದೇಶವನ್ನೇ ಮನುಕುಲದ ಉದ್ಧಾರಕ್ಕೆ ಸಾರುತ್ತಾ ಪ್ರಚಾರಪಡಿಸುತ್ತಾ ಬಂದಿದ್ದಾರೆ. ಹಾಗೆ ಅಂತಹ ಆಚಾರ್ಯವರೇಣ್ಯರಲ್ಲಿ ಅಗ್ರಗಣ್ಯರು ರಾಮಾನುಜರು ಕೂಡ. ರಾಮಾನುಜರ ಬಗ್ಗೆ ತಿಳಿಯದವರೇ ಇಲ್ಲ. ಬಹಳ ವರ್ಷಗಳ ಕಾಲ ಶ್ರೀ ವಿಷ್ಣು ಪಂಥವನ್ನು, ಕೃಷ್ಣ ಪಂಥವನ್ನು ಪ್ರಚಾರಪಡಿಸುತ್ತಾ ಬಂದಿದ್ದಾರೆ. ಅನೇಕ ಆಚರಣೆಗಳನ್ನು ಕೂಡ ಪ್ರಚಾರಪಡಿಸುತ್ತಾ ಬಂದಿದ್ದಾರೆ. ಹಾಗೆ ಅವರ ಶಿಷ್ಯ ಪರಂಪರೆಯೂ ಕೂಡ ಅವರ ಆಜ್ಞೆಯ ಮೂಲಕ ಅವರು ಆಚರಿಸುವ ಎಲ್ಲ ಆಚರಣೆಗಳನ್ನು ಯಥಾವತ್ತಾಗಿ ಕಾಲಕ್ಕೆ ಅನುಗುಣವಾಗಿ ಆಚರಿಸುತ್ತಾ, ಭಗವಂತನನ್ನು ಪ್ರೀತಿಪಡಿಸುತ್ತಾ, ಅದರಿಂದ ಫಲಗಳನ್ನು ಪಡೆಯುತ್ತಾ ಬಂದಿದ್ದಾರೆ. ಹಾಗೆ ಶ್ರಾವಣ ಮಾಸದಲ್ಲಿ ಅನೇಕ ಹಬ್ಬ ಹರಿ ದಿನಗಳ ಆಚರಣೆ ನಮ್ಮ ಭಾರತೀಯ ಹಿಂದೂ ಸಂಸ್ಕೃತಿಯಲ್ಲಿ ಬರುತ್ತೆ. ಅದರಲ್ಲಿ ತಿರುವಾಡಿಪೂರಂ ಎಂಬುದಾಗಿ ತಮಿಳು ಪದ ಇದೆ. ಆಡಿ ಮಾಸದಲ್ಲಿ ಪುಬ್ಬಾ ನಕ್ಷತ್ರದಂದು ಬರುವ ದಿವಸ ತಿರುವಾಡಿಪೂರಂ, ಪವಿತ್ರವಾದಂತಹ ಆಡಿ ಮಾಸದ ಪುಬ್ಬಾ ನಕ್ಷತ್ರ, ಭೂದೇವಿ ಅವತಾರ ಅಂಶವಾದಂತಹ ಗೋದಾದೇವಿ ಅವತರಿಸಿದಂತಹ ದಿನ. ಈ ದಿನ ಲಕ್ಷ್ಮೀ ಅವತಾರ ದಿನವೆಂದೇ ತಿಳಿದವರೆಲ್ಲರೂ ಕೂಡ ಆಚರಿಸಿಕೊಳ್ತಾ ಬಂದಿದ್ದಾರೆ. ಈ ದಿವಸ ನಾವು ಗೋದಾದೇವಿ ಎಂದರೆ ಆಂಡಾಳ್ ಎಂಬುದಾಗಿ, ನೀವು ಈಗಲೂ ಕೂಡ ಶ್ರೀ ವಿಲ್ಲಿಪುತ್ತೂರಿನಲ್ಲಿ ಈ ಭೂದೇವಿ ಸಂಭೂತಳಾದಂತಹ ಗೋದಾದೇವಿಯನ್ನು ದರ್ಶನ ಮಾಡಬಹುದು. ಅವಳು ಅವತಾರವಾದಂತಹ ದಿವಸ, ಮಂಗಳ ಸ್ವರೂಪಿಣಿ. ಸ್ವತಃ ಕಲಿಯುಗದ ಪ್ರಾರಂಭದಲ್ಲಿ ಭಗವಂತನನ್ನೇ ನಾನು ವಿವಾಹವಾಗಬೇಕು ಎಂದು ಪ್ರಾರ್ಥನೆ ಮಾಡಿ ಪವಿತ್ರವಾದಂತಹ ವ್ರತವನ್ನು, ತಿರುಪ್ಪಾವೈ ವ್ರತವನ್ನು ಜಗತ್ತಿಗೆಲ್ಲ ಸಾರಿ ಭಗವಂತನನ್ನೇ ಆಶ್ರಯಿಸಿದಂಥ ಮಹಾ ಸಾಧ್ವಿ ಅವಳೇ ಭೂದೇವಿ ಸ್ವರೂಪಿಣಿ, ಅವಳೇ ನೀಳಾದೇವಿ. ಅವತ್ತು ಈ ಆಗಸ್ಟ್ ತಿಂಗಳ 7ನೇ ತಾರೀಕು ಈ ತಿರುವಾಡಿಪುರಂ ಬರುತ್ತದೆ. ಆ ಸಂದರ್ಭದಲ್ಲಿ ಮಹಾಲಕ್ಷ್ಮಿಗೆ ಪ್ರೀತಿಯಾದಂತಹ ಎಲ್ಲ ಉಪಚಾರಗಳನ್ನು, ಎಲ್ಲ ಬಗೆಯ ಆಚಾರ್ಯರು ನೀಡತಕ್ಕಂಥ ಸ್ತೋತ್ರಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡಿ ಅವಳನ್ನು ಪ್ರೀತಿಪಡಿಸಿ ಲಕ್ಷ್ಮಿಯ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬಹುದು ಎಂದು ತಿಳಿಸುತ್ತಾ ಈ ಶ್ರಾವಣ ಮಾಸದ ಹಬ್ಬ ಹರಿದಿನಗಳಲ್ಲಿ ಈ ದಿನಕ್ಕೆ ಮಂಗಳವನ್ನು ಮಾಡಿ. ಆಂಡಾಳ್ ತಿರುವಡಿಗಳೇ ಶರಣ.